ನಾನು ಹಾಗೆ ಒಂದು ಕ್ರೀಮ್ ಬಗ್ಗೆ ಹೇಳಬೇಕಿತ್ತು. ಅದು ನನಗೆ ತುಂಬ ಇಷ್ಟ ಆಗಿದೆ. ನೀವೇನಾದರೂ ಆ ಕ್ರೀಮ್ನ ತೊಗೊಳ್ತೀನಿ ಅಂದರೆ ತೊಗೋಬೋದು, ತೋರಿಸ್ತೀನಿ. ನಾನು ಒಂದು ವೀಡಿಯೋದಲ್ಲಿ ತೋರಿಸಿರ್ಬೋದು, ನನಗೂ ನೆನಪಿಲ್ಲ. ಇದು ಕ್ರೀಮ್ Nivea soft ಅಂತೇಳಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಡ್ರೈ ಸ್ಕಿನ್ ಇರುವಂಥವರಿಗೆ ಇದು ತುಂಬ ಚೆನ್ನಾಗಿದೆ ಕ್ರೀಮ್ ಬಂದು. ಒಂದು ನಿಮಿಷ, ಯಾರಾದರೂ ಡ್ರೈ ಸ್ಕಿನ್ ಇರುವಂಥವ್ರು ಒಂದೊಳ್ಳೆ ಕ್ರೀಮ್, ಆಯಿಲಿ ಕ್ರೀಮ್ ಬೇಕು ಅಂದರೆ ಇದನ್ನು ಯೂಸ್ ಮಾಡ್ಬೋದು. ಇದು ಯಾವುದೂ ಪ್ರಮೋಷನ್ ವೀಡಿಯೋ ಅಲ್ಲ, ನನಗೆ ಇಷ್ಟ ಆಗಿ ನಾನು ಯೂಸ್ ಮಾಡ್ತಾ ಇರುವಂಥದ್ದು. ಸೆಟಾಫಿಲ್ ಅಂತೇಳಿ ಒಂದು ಕ್ರೀಮ್ ಇದೆ, ಅದು ಅಷ್ಟೇ ತುಂಬ ಚೆನ್ನಾಗಿದೆ. ಅದು ನಾನು ಯೂಸ್ ಮಾಡಿದ್ದೀನಿ, ಚೆನ್ನಾಗಿದೆ. ಆದರೆ ನನಗೆ ಅದು ಸ್ಟಿಕ್ಕಿ ಸ್ಟಿಕ್ಕಿ ಅಂತ ಅನಿಸ್ತಾಯಿತ್ತು. ಅಂದರೆ ಹೀಗೆ ಮುಟ್ಟಿದರೆ ಒಂಥರ ಅಂಟ್ಕೊಳ್ಳೋ ಥರ ಆಗುತ್ತಲ್ಲ, ಆ ಥರ ಅನ್ನಿಸ್ತಾಯಿತ್ತು. ಅದಕ್ಕೆ ನಾನು ಅಂದರೆ ಕ್ರೀಮ್ ಚೆನ್ನಾಗಿದೆ, ಆದರೆ ನನಗೆ ಸ್ಟಿಕ್ಕಿ ಸ್ಟಿಕ್ಕಿ ಅಷ್ಟು ಇಷ್ಟ ಆಗಲ್ಲ. ಅದಕ್ಕೆ ನಾನು ಅದನ್ನು ಬಿಟ್ಟು ಮತ್ತು ನಾನು ಇದನ್ನು ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಇದು ಒಂದು ವರ್ಷದ ಹಿಂದೆ ಡಿಮಾರ್ಟಲ್ಲಿ ತೊಗೊಂಡಿದ್ದಂಥದ್ದು. ಒಂದು ತೊಗೊಂಡ್ರೆ ಒಂದು ಫ್ರೀ ಇತ್ತಲ್ಲ, ಅದಕ್ಕೆ ನನಗೆ ಯೂಸ್ ಆಗುತ್ತೆ. ನಾನೊಬ್ಬಳೇ ಯೂಸ್ ಮಾಡೋದು, ನಾನೊಬ್ಬಳೇ ಯೂಸ್ ಮಾಡೋದ್ರಿಂದ ನೋಡಿ, ಒಂದು ವರ್ಷಕ್ಕೆ ಒಬ್ಬರು ಯೂಸ್ ಮಾಡ್ತೀನಿ ಅಂದರೆ ಒಂದು ವರ್ಷ ಬರುತ್ತೆ ಒಂದು. ನೋಡಿ, ಫುಲ್ ಖಾಲಿಯಾಗಿದೆ. ಇದು ಡಬ್ಬ ಚೆನ್ನಾಗಿದೆ, ಏನಕ್ಕಾದರೂ ಯೂಸ್ ಮಾಡ್ಕೋಬೇಕು ಅಂತೇಳಿ ಇಟ್ಕೊಂಡಿದ್ದೀನಿ. ಇತ್ತೀಚೆಗೆ ಖಾಲಿಯಾಗಿರುವಂಥದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದನ್ನು ಇವಾಗ ಓಪನ್ ಮಾಡಿರೋದು ಒಂದು 10 ಡೇಸ್ ಆಗಿರ್ಬೋದು. ನಿಮಗೆ ಕಾಣಿಸ್ತಾ ಇದೆಯಾ? ಕಾಣಿಸಲ್ಲ ಅದು ನೋಡಿ, ಈಗಿಟ್ಟರೆ ಕಾಣಿಸುತ್ತೆ, ಈಗಿಟ್ಟರೆ ಏನು ಕಾಣಿಸಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮತ್ತು ಸ್ಟಿಕ್ಕಿ ಸ್ಟಿಕ್ಕಿ ಆಗಲ್ಲ, ಫೇಸಿಗೆಲ್ಲ ಸಖತ್ತಾಗಿರುತ್ತೆ. ನಂಗೆ ತುಂಬ ಇಷ್ಟ. ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಈ ರೀತಿಯಾಗಿ ಮಸಾಜ್ ಮಾಡಿ ಚೆನ್ನಾಗಿರುತ್ತೆ ಸ್ಕಿನ್ನು ಕೂಡ. ನೋಡಿ, ನಾನು ಬೆಳಿಗ್ಗೆ ಅದೇ ಹಚ್ಕೊಂಡಿರುವಂಥದ್ದು. ಬಾಡಿಗೆ ಯೂಸ್ ಮಾಡ್ಬೋದು ಏನೋ ಗೊತ್ತಿಲ್ಲ, ನಾನು ಬರೀ ಫೇಸಿಗಷ್ಟೇ ಯೂಸ್ ಮಾಡ್ತೀನಿ. ಒಬ್ಬರು ಯೂಸ್ ಮಾಡಿದ್ರೆ ಒಂದು ವರ್ಷ ಬರುತ್ತೆ. ಇದು 300 ml ಇದೆ, ನಿಮಗೆ ಕಾಣಿಸ್ತಿದ್ಯಾ? ಇಲ್ಲಿದೆ, 300 ml ಇದೆ. ಇದ್ರ ರೇಟ್ ಬಂದು 550 ರೂಪಾಯಿ. ಇದ್ರ ರೇಟ್ ಬಂದು 550 ರೂಪಾಯಿ ಒಂದು ತೊಗೊಂಡ್ರೆ. ಆದರೆ ನಾನು ಎರಡು ತೊಗೊಂಡಿದ್ದಲ್ವ, ಎರಡರಿಂದ ನಾನು 550 ರೂಪಾಯಿ ಕೊಟ್ಟಿದ್ದು. ಅಂದರೆ ಒಂದು ತೊಗೊಂಡ್ರೆ ಒಂದು ಫ್ರೀ ಇರೋದ್ರಿಂದ ನಾನು ಎರಡರಿಂದ 550 ರೂಪಾಯಿ ಕೊಟ್ಟಿದ್ದೀನಿ. ಅದು ಏನಾದರೂ ಡಿಮಾರ್ಟಲ್ಲಿ ಯಾವಾಗವಾಗ ಈ ಥರ ಆಫರ್ಗಳೆಲ್ಲ ಬಿಡ್ತಾ ಇರ್ತಾರೆ. ಇವಾಗ ಚಳಿ ಇರೋದ್ರಿಂದ, ಅಂದರೆ ವಿಂಟರ್ ಟೈಮ್ ಇರೋದ್ರಿಂದ ಈ ಥರ ಟೈಮಲ್ಲಿ ಈ ಥರದ್ದು ಏನಂದರೆ ಮಾಯ್ಶ್ಚರ್ ಇರುವಂಥ ಕ್ರೀಮ್ಗಳು, ಅಂದರೆ ಬಾಡಿ ಲೋಷನ್ ಕ್ರೀಮ್ಗಳು, ಇದರಲ್ಲಷ್ಟೇ ನಿವಿಯಾದಲ್ಲಿ ಸುಮಾರು ಥರ ಇದೆ, ಎಲ್ಲ ಥರನೂ ಟ್ರೈ ಮಾಡಿದ್ದೀನಿ ನಾನು ಬಾಡಿ ಲೋಷನ್ನು. ಅದು ಅಷ್ಟೇ ನನಗೆ ಎಲ್ಲ ಅಂದರೆ 3 ಥರ ಇದೆ. 3 ಥರದಲ್ಲಿ ನನಗೆ ಇದೇ ತುಂಬ ಇಷ್ಟ ಆಗಿದ್ದು, ನನ್ನ ಸ್ಕಿನ್ನಿಗೆ ಸೆಟ್ ಆಗುವಂಥದ್ದು ಇದೊಂದೇ. ಅದಕ್ಕೆ ನಾನು ಎಲ್ಲನೂ ಯೂಸ್ ಮಾಡಿ ಲಾಸ್ಟಿಗೆ ಇದನ್ನು ಯೂಸ್ ಮಾಡೋಕ್ಕೆ ಇಷ್ಟಪಟ್ಟೆ. ಇದು she smooth ಅಂತ ಹೇಳಿ ಡ್ರೈ ಸ್ಕಿನ್ ಅಂತ ಅಲ್ಲೇ ಕೊಟ್ಟಿರ್ತಾರೆ ನೋಡಿ. ನನ್ನ ಸ್ಕಿನ್ ಡ್ರೈ ಇರೋದ್ರಿಂದ ಡ್ರೈ ಸ್ಕಿನ್ ಅಂತ ಅಲ್ಲೇ ಕೊಟ್ಟಿರ್ತಾರೆ, ಅಂಥವ್ರು ಇದನ್ನು ತೊಗೋಬೋದು. ಓಕೆ, ಇದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಡ್ರೈ ಸ್ಕಿನ್ ಇರೋರು ಆರಾಮಾಗಿ ಯೂಸ್ ಮಾಡ್ಬೋದು, ಚೆನ್ನಾಗಿದೆ. ಇದು ಅಷ್ಟೇ ಮಾಯಿಶ್ಚರ್ ಇರುವಂಥ ಕ್ರೀಮು, ಇದು ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾರಾದರೂ ಯೂಸ್ ಮಾಡ್ತೀನಿ ಅಂದರೆ ಯೂಸ್ ಮಾಡಿ ನೋಡಿ. ಆವಾಗಲೇ ಸ್ವಲ್ಪ ಆಯಿಲಿ ಆಯಿಲಿ ಥರ ಇತ್ತು, ಸ್ವಲ್ಪ ತುಂಬ ಆಯಿಲಿ ಆಯಿಲಿ ಅಂತ ಅನಿಸಲ್ಲ. ಓಕೆ, ಚೆನ್ನಾಗಿದೆ, ನನಗೆ ತುಂಬ ಇಷ್ಟ. ನಾನೀಗ ಹಾಕಿರೋದು ಅಷ್ಟೇ ಆಯಿಲಿ ಆಯಿಲಿ ಅದೇನೇ ಹಚ್ಚಿರೋದು ಬೆಳಿಗ್ಗೆನೂ ಕೂಡ. ತುಂಬ ಅಂದರೆ ಚೆನ್ನಾಗಿದೆ ನೋಡಿ. ತೊಗೊಳೋದಿದ್ದರೆ ಈ ಥರ ವಿಂಟರ್ ಟೈಮಲ್ಲಿ ತುಂಬ ಆಫರ್ಗಳು ಬಿಟ್ಟಿರ್ತಾರೆ. ಅಂಥ ಟೈಮಲ್ಲಿ ನಾನು ಅಂದ್ಕೊಂಡೆ ಎರಡು ನನಗೆ ಯೂಸ್ ಆಗಲ್ಲ ಬೇಡ ಅಂತೇಳಿ. ಆದರೆ ಇದು 2000 ಇದು ನೋಡ್ಕೊಳ್ಳಿ ಎಕ್ಸ್ಪೈರಿಯಲ್ಲಿ ತನಕ ಇದೆ ಅಂತೇಳಿ 2026ರವರೆಗೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ಅಂದರೆ ಇನ್ನೂ ಒಂದು ವರ್ಷ ಯೂಸ್ ಮಾಡ್ಬೋದು. ಒಂದು ನಿಮಿಷ, 11ನೇ ತಿಂಗಳು 2026, ಇನ್ನು ಎಷ್ಟು 2 ವರ್ಷ, 2 ವರ್ಷ ಅಲ್ಲ, ಒಂದು ವರ್ಷದ ಮೇಲೆ 10 ತಿಂಗಳೇನೋ ಬರುತ್ತೆ. ಅಷ್ಟು ದಿನ ಇದನ್ನು ಯೂಸ್ ಮಾಡ್ಬೋದು. ಅಂದರೆ ಅಷ್ಟೇನು ಬರಲ್ಲ, ಒಂದು ವರ್ಷಕ್ಕೆ ಖಾಲಿ ಆಗುತ್ತೆ. ಯಾವಾಗಲಾದ್ರೂ ಒಂದೊಂದು ಸರಿ ಕೌಶಿನೂ ಕೂಡ ಯೂಸ್ ಮಾಡ್ತಾನೆ ಇದನ್ನು. ಅಂದರೆ ಯಾವಾಗಲಾದ್ರೂ ಅಂದರೆ ನನ್ನ ಡ್ರೆಸ್ಸಿಂಗ್ ಮಿರರ್ ಚಿಕ್ಕದಿರೋದ್ರಿಂದ ಎಲ್ಲ ಬಿದ್ದೋಗ್ತಿದೆ, ಆಮೇಲೆ ಸರಿ ಮಾಡ್ಕೊತೀನಿ. ಕೌಶಿ ಯಾವಾಗ ಅಂದರೆ ಈ ಥರ ವಿಂಟರ್ ಟೈಮಲ್ಲಿ ಒಂದೊಂದು ಸರಿ ಡ್ರೈ ಡ್ರೈ ಅನಿಸ್ತಾ ಇರ್ತಲ್ಲ, ಅಂಥ ಟೈಮಲ್ಲಿ ಅಷ್ಟೇ ಅವನು ಅದನ್ನು ಯೂಸ್ ಮಾಡುವಂಥದ್ದು, ಇನ್ನಲ್ಲ ಅಂದರೆ ಯೂಸ್ ಮಾಡಲ್ಲ. ಓಕೆ, ಇದೇನು ಪ್ರಮೋಷನ್ ವೀಡಿಯೋ ಅಲ್ಲ, ನೀವು ಪ್ರಮೋಷನ್ ವೀಡಿಯೋ ಅಂತ ಅಂದ್ಕೋಬೇಡಿ. ನಾನು ಯಾವತ್ತೂ ಇದುವರೆಗೆ ಒಂದು ಪ್ರಮೋಷನ್ ವೀಡಿಯೋ ಕೂಡ ಮಾಡಿಲ್ಲ. ನಾನು ಯೂಸ್ ಮಾಡ್ತಾ ಇರೋದ್ರಿಂದ ನನಗೆ ಅನಿಸಿದೆ ಓಕೆ ಇದು ಚೆನ್ನಾಗಿದೆ, ಯಾರಾದರೂ ಡ್ರೈ ಸ್ಕಿನ್ ಇರೋರು ಯೂಸ್ ಮಾಡಲಿ ಅಂತೇಳಿ ಹೇಳ್ತಾ ಇರೋದು ಅಷ್ಟೇ. ಓಕೆ, ವೀಡಿಯೋನ ಮೇಲೆ ಕಂಟಿನ್ಯೂ ಮಾಡ್ತೀನಿ. ನಾನು ಹೇಳ್ದಾಗೆ ಇದು ಪ್ರಮೋಷನ್ ವೀಡಿಯೋ ಅಲ್ಲ. ಪ್ರಮೋಷನ್ ವೀಡಿಯೋ ಅಂದರೆ ಅವರು ಗೊತ್ತಿಲ್ಲ, ಅದ್ರ ಬಗ್ಗೆ ಎಲ್ಲ ನಾನು ಹೇಳಕ್ಕೆ ಹೋಗಬಾರ್ದು. ಆದರೂ ಕ್ರೀಮ್ ತೊಗೊಳ್ತಾರೆ, ಯೂಸ್ ಮಾಡ್ತಾರೆ, ಚೆನ್ನಾಗಿದೆ ಅಂತ ಹೇಳ್ತಾರೆ. ಆದರೆ ಇದು ನಾನು ಸುಮಾರು ಒಂದು 2 ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ. ಆದ್ದರಿಂದ ನನಗೆ ಇಷ್ಟ ಆಯಿತು ಅಂತೇಳಿ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು. ನಿಮಗೇನಾದರೂ ಇಷ್ಟ ಆದರೆ ತೊಗೋಬೋದು. ಇವಾಗ ಯಾವುದೇ ಒಂದು ಕ್ರೀಮ್ನ ನಾವು ಯೂಸ್ ಮಾಡಬೇಕು ಅಂದರೆ ಏನು ಮಾಡ್ತೀವಿ ಅಂದರೆ, ಫಸ್ಟ್ ಹೋಗಿ ಅಂದರೆ ಗೂಗಲ್ಗೆ ಹೋಗಿ ಸರ್ಚ್ ಮಾಡ್ತೀವಿ, ಅಲ್ಲಿ ಮತ್ತು ಅಲ್ಲಿ ರಿವ್ಯೂ ನೋಡ್ತೀವಿ. ಅದಾದಮೇಲೆ ನೆಕ್ಸ್ಟ್ ಯಾರಾದರೂ ಈ ಥರ ವೀಡಿಯೋದಲ್ಲಿ, ಅಂದರೆ ಯೂಟ್ಯೂಬ್ ವೀಡಿಯೋದಲ್ಲಿ ಹೋಗಿ ನೋಡ್ತೀವಿ. ಅಲ್ಲೇನಾದರೂ ಯಾರಾದರೂ ಯೂಸ್ ಮಾಡಿದರೆ ಅದ್ರ ಬಗ್ಗೆ ರಿವ್ಯೂ ಕೊಡ್ತಾರೆ, ಆವಾಗ ಅದನ್ನು ನೋಡಿ ತೊಗೋಬೋದು. ನಾನು ಜಾಸ್ತಿ ಏನು ಮಾಡ್ತೀನಿ ಅಂದರೆ, ಈ ಪ್ರಮೋಷನ್ ವೀಡಿಯೋ ಮಾಡಿ ರಿವ್ಯೂ ಕೊಟ್ಟಿರ್ತಾರೆ ನೋಡಿ, ಯಾವುದೇ ಕ್ರೀಮ್ ಇರ್ಬೋದು, ಆಯಿಲ್ ಇರ್ಬೋದು, ಅದನ್ನು ನಾನು ಜಾಸ್ತಿ ಯಾವತ್ತೂ ಯೂಸ್ ಮಾಡೋಕ್ಕೆ ಹೋಗಲ್ಲ. ಯಾರಾದರೂ ಓನಾಗಿ ನಮಗೆ ತುಂಬ ಇಷ್ಟ ಆಗಿದೆ, ನಾನು ತುಂಬ ದಿನದಿಂದ ಯೂಸ್ ಮಾಡ್ತಿದ್ದೀನಿ ಅಂತ ಹೇಳ್ತಾರೆ ನೋಡಿ, ಅಂಥ ಕ್ರೀಮ್ಗಳಿರ್ಬೋದು, ಆಯಿಲ್ ಇರ್ಬೋದು, ಆ ಥರದನ್ನ ನಾನು ಸ್ವಲ್ಪ ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಅದು ಸ್ವಲ್ಪ ಕಡಿಮೆನೇ. ನನಗೆ ಯಾವುದಾದ್ರೂ ಒಂದು ಕ್ರೀಮು ಸೆಟ್ ಆಗಿಬಿಡ್ತು ಅಂದರೆ ಮತ್ತೆ ನಾನು ಪದೇ ಪದೇ ಚೇಂಜ್ ಮಾಡೋಕ್ಕೆ ಹೋಗಲ್ಲ. ಯಾಕೆಂದರೆ ಸ್ಕಿನ್ ಮೇಲೆ ಪದೇ ಪದೇ ಚೇಂಜ್ ಮಾಡೋದು ಅಷ್ಟು ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಒಂದು ಸರಿ ಸೆಟ್ ಆಯಿತು ಅಂದರೆ ಅದೇ ಕ್ರೀಮನ್ನ ನಾನು ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನಿಮಗೇನಾದರೂ, ನನಗೆ ಇದು ಓಕೆ ಅನಿಸಿದೆ, ಅದಕ್ಕೆ ನಿಮಗೇನಾದರೂ ಇಷ್ಟ ಆಗ್ಬೋದು ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇರೋದಷ್ಟೇ. ಓಕೆ, ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗ್ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.